ನಾಡಗೀತೆ ಎಲ್ಲ ಸರತಿ ಸಾಲು ನಿಂತ್ಕೊಂಡು ನಾಡಗೀತೆನ ಮುಗಿಸೋದು.
ಮಂಜು ಮಂಜು ಮಾಸ್ಟ್ರೇ ಮೊಬೈಲು
ಇದು
ಜೊತೆಗೆ ಬಂದ್ರೆ ಆಯ್ತದೆ. ನೀವೇ ಹಿಂದೆ ನಿಂತ್ಕೊಂಡು ನೀವು
ಭಾರತ ಸಂವಿಧಾನ ಪೀಠಿಕೆ ಭಾರತ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ದೇಶದ ಐಕ್ಯತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾರತ್ವ ಭಾರತ್ವ ಭಾ- ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಮಾಹೆ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವು ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ ವಿಧಿ ವಿಧಿಕೊಂಡಿದ್ದೇವೆ. ಸಪ್ಲಿ ಮಾಡ್ಕೊಬಿಡೋಣ. ನಾವು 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 ನಿಂತ್ಕೊಂಡು ನಾವು ಜೊತೆ.
ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅರಕಲಗೂಡು ತಾಲೂಕಿನ ಜನತೆಯು ಅಂತಾರಾಷ್ಟ್ರೀಯ.